ಏನಂತೀರಾ? ಓಡಾಡ್ಬೇಕಾ? ಪ್ರತಿನಿತ್ಯ ಎರಡು ಬಸ್ ಸಿಟಿ ಬಸ್ ವಿದ್ಯಾರ್ಥಿಗಳಿಗಾಗಿ.
ವಿದ್ಯಾರ್ಥಿಗಳಿಗೆ ಬಸ್ ಸೌಲಭ್ಯ ಕಲ್ಪಿಸುವಂತೆ ಒತ್ತಾಯಿಸಿ ಎಬಿವಿಪಿಯಿಂದ ಬೃಹತ್ ಪ್ರತಿಭಟನೆ. ಗಂಗಾವತಿ ಅಖಿಲ ಭಾರತ ವಿದ್ಯಾರ್ಥಿ ಪಾಷಾ ಗಂಗಾವತಿ ನೇತೃತ್ವದಲ್ಲಿ ಶಾಲಾ ವಿದ್ಯಾರ್ಥಿಗಳಿಗೆ ಸಮರ್ಪಕವಾದ ಬಸ್ ಸೌಲಭ್ಯವನ್ನು ಕಲ್ಪಿಸುವಂತೆ ಒತ್ತಾಯಿಸಿ ನೂರಾರು ವಿದ್ಯಾರ್ಥಿಗಳಿಂದ ಶ್ರೀಕೃಷ್ಣ ದೇವರಾಯ ವೃತ್ತದಲ್ಲಿ ಬುಧವಾರದಂದು ಬೃಹತ್ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿ, ಗಂಗಾವತಿ ನಗರಕ್ಕೆ ಗ್ರಾಮಾಂತರ ಪ್ರದೇಶಗಳಿಂದ ಸಾವಿರಾರು ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಿಗೆ ಆಗಮಿಸುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಸಮರ್ಪಕವಾದ ಬಸ್ ಸೌಲಭ್ಯವಿಲ್ಲದೆ ವಿದ್ಯಾರ್ಥಿಗಳು ಶಿಕ್ಷಣ ಸೌಲಭ್ಯದಿಂದ ವಂಚಿತರಾಗುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸಂಜೆ ಐದು ಗಂಟೆಯವರೆಗೆ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಬಸ್ಗಳು ಸಂಚರಿಸಬೇಕು. ಕರಾಟಗಿಯಿಂದ ಗಂಗಾವತಿಗೆ ಆಗಮಿಸುವ ಬಸ್ಗಳ ಸಂಖ್ಯೆ ಹೆಚ್ಚಳಗೊಳಿಸಬೇಕು. ಈ ಹಿಂದೆ ಸಿದ್ದಾಪುರದಿಂದ ಪ್ರತಿನಿತ್ಯ ಬರುವ ಒಂಬತ್ತು ಗಂಟೆಯ ಆಗಮಿಸುವ ಬಸ್ ಪುನಃ ಸೌಲಭ್ಯ ಕಲ್ಪಿಸಬೇಕು. ಒಟ್ಟಾರೆ ಆನೆಗುಂದಿ ಕಂಪನಿ, ಕನಕಗಿರಿ, ಬೂದುಗುಂಪ ಈ ಭಾಗದಿಂದ ಬರುವ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಸಮಯಕ್ಕೆ ಸರಿಯಾಗಿ ಬಸ್ಗಳು ವ್ಯವಸ್ಥೆ ಕಲ್ಪಿಸಬೇಕು ಎಂದು ಒಟ್ಟು ಪ್ರಮುಖ ಎಂಟು ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ಪ್ರತಿಭಟನೆ ನಡೆಸಿದ್ರು. ಈ ಸಂದರ್ಭದಲ್ಲಿ ಎಬಿವಿಪಿ ನಗರ ಕಾರ್ಯದರ್ಶಿ ಅಭಿಷೇಕ್ ಹಿರೇಮಠ ಸೇರಿದಂತೆ ಗಂಗಾವತಿಯ ಪ್ರೌಢಶಾಲಾ ವಿದ್ಯಾರ್ಥಿಗಳು, ಕಾಲೇಜು ವಿದ್ಯಾರ್ಥಿಗಳು ಸಾವಿರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ರು.
ವಿದ್ಯಾರ್ಥಿಗಳು ಸುಮಾರು ಹದಿನೈದು ಸಾವಿರ ವಿದ್ಯಾರ್ಥಿಗಳು ಪ್ರತಿನಿತ್ಯ ಗಂಗಾವತಿಗೆ ಬರ್ತಿದ್ದಾರೆ. ಒಟ್ಟು ಇಪ್ಪತ್ತಾರು ಸಾವಿರ ವಿದ್ಯಾರ್ಥಿಗಳು ಗಂಗಾವತಿ ನಗರದಲ್ಲಿ ರಿಜಿಸ್ಟರ್ ಆಗಿದ್ದು ಹದಿನೈದು ಸಾವಿರ ವಿದ್ಯಾರ್ಥಿಗಳು ಪ್ರತಿನಿತ್ಯ ಬರ್ತಾರೆ. ಆದ್ರೆ ಇಲ್ಲಿನ ಬಸ್ಸಿನ ಸವಲತ್ತು ಬಹಳ ಕುಂಠಿತ ಇದೆ. ನೋಡೋದಾದ್ರೆ ಗಂಗಾವತಿ ನಗರದಲ್ಲಿ ಕೂಡ ಅಷ್ಟೇ ವಿದ್ಯಾರ್ಥಿಗಳು ಬರ್ತಾರೆ, ಸುತ್ತಮುತ್ತಲಿನ ತಾಲೂಕಿನ ವಿದ್ಯಾರ್ಥಿಗಳು ಅಷ್ಟೇ ಬರ್ತಾರೆ. ನಮ್ಮ ಪ್ರಮುಖ ಬೇಡಿಕೆಗಳು ಏನಂದ್ರೆ, ಗಂಗಾವತಿ ನಗರಾದ್ಯಂತ ಪ್ರತಿನಿತ್ಯ ಎರಡು ಬಸ್ಗಳು ವಿದ್ಯಾರ್ಥಿಗಳಿಗಾಗಿ ಓಡಾಡ್ಬೇಕು. ಏನಂತೀರಾ? ಏನಂತೀರಾ? ಓಡಾಡ್ಬೇಕಾ? ಪ್ರತಿನಿತ್ಯ ಎರಡು ಬಸ್ ಸಿಟಿ ಬಸ್ ವಿದ್ಯಾರ್ಥಿಗಳಿಗಾಗಿ. ಘಾಟಿ ಮಾರ್ಗದಿಂದ ಗಂಗಾವತಿಗೆ ಬರುವಂತ ಬಸ್ಗಳ ಸಂಖ್ಯೆ ಹೆಚ್ಚಾಗಬೇಕು. ಸಿದ್ದಾಪುರದಿಂದ ಪ್ರತ್ಯೇಕ ವಿದ್ಯಾರ್ಥಿಗಳಿಗಾಗಿ ಕಳೆದ ವರ್ಷ ಬಸ್ಸನ್ನು ಬಿಡಿಸಲಾಗಿತ್ತು. ಆ ಬಸ್ಸು ಪ್ರತಿನಿತ್ಯ ಬರ್ತಿಲ್ಲ, ಬಸ್ಗಳು ದಿನ ಬರ್ತಾ ಇಲ್ಲ. ಆ ಬಸ್ಸು ಪ್ರತಿನಿತ್ಯ ಬರ್ತಿಲ್ಲ. ಅದು ಪ್ರತಿನಿತ್ಯ ಬೆಳಗ್ಗೆ ಒಂಬತ್ತು ಗಂಟೆಗೆ ಸರಿಯಾದ ಸಮಯಕ್ಕೆ ಬಿಡಬೇಕು. ಶ್ರೀರಾಮನಗರದಲ್ಲಿ ಎರಡು ಬಸ್ ನಿಲ್ದಾಣವಿದ್ದು, ಒಂದು ಬಸ್ ನಿಲ್ದಾಣದಲ್ಲಿ ಕೂಡ ಒಂದು ಬಸ್ ನಿಲ್ದಾಣದಲ್ಲಿ ಕೂಡ ಸ್ಟಾಪ್ ಆಗ್ತಾ ಇಲ್ಲ, ಬಸ್ಸು ಸ್ಟಾಪ್ ಆಗಬೇಕು. ಐದನೆಯ ಪ್ರಮುಖ ಬೇಡಿಕೆ ಏನಂದ್ರೆ, ಆನೆಗುಂದಿ, ಕಂಪ್ಲಿ, ಕನಕಗಿರಿ, ಬೂದುಗುಂಪ ಹೆಚ್ಚುವರಿ ಬಸ್ಗಳನ್ನು ಬಿಡಬೇಕು. ಗಂಗಾವತಿ ಮಾರ್ಗದಿಂದ ಕಂಪ್ಲಿಗೆ ಹೋಗುವ ಬಸ್ಸು ಚಿಕ್ಕಂತಕಲ್ನಲ್ಲಿ ಮಧ್ಯಾಹ್ನ ಇಲ್ಲಿಂದ ಹೋಗ್ತಕ್ಕಂಥ ಬಸ್ಸುಗಳು ಎರಡು ಗಂಟೆಯಿಂದ ಐದು ಗಂಟೆಗೆ ಹೋಗುವ ಬಸ್ಸುಗಳು ಅಲ್ಲಿ ಸ್ಟಾಪ್ ಮಾಡಬೇಕು. ವಿದ್ಯಾರ್ಥಿಗಳಿಗೆ ಸ್ಟಾಪ್ ಮಾಡ್ತಾ ಇಲ್ಲ. ವಿದ್ಯಾರ್ಥಿಗಳು ಪಾಸ್ ಇದ್ರು ಕೂಡ ಬೇರೆ ಒಂದು ಖಾಸಗಿ ಬಸ್ಗಳು, ಖಾಸಗಿ ವಾಹನಗಳಲ್ಲಿ ಅವರು ಸಂಚಾರ ಮಾಡ್ತಿದ್ದಾರೆ. ಆ ಬಸ್ಗಳಿಗೆ ಬಸ್ಗಳಲ್ಲಿ ಸ್ಟಾಪ್ ಮಾಡುವಂತ ಆದೇಶ ಹೊರಡಿಸಬೇಕು. ಓಡಾಡ್ಬೇಕಾ? ಪ್ರತಿನಿತ್ಯ ಎರಡು ಬಸ್, ಸಿಟಿ ಬಸ್ ವಿದ್ಯಾರ್ಥಿಗಳಿಗಾಗಿ.